ಹಾಯ್ ಎಲ್ರಿಗೂ ನಮಸ್ಕಾರ. M.B.ALBAL'S MULTIPLEX mobile ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾನು ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನವಿದ್ದಂತಹ ಶರಪಂಜರ ಚಿತ್ರದ ಸೀತೆಯ ವನವಾಸದ ನಂತರ ಜೀವನವನ್ನು ಸಾರುವಂತಹ ಹದಿನಾಲ್ಕು_ವರ್ಷ_ವನವಾಸದಿಂದ ಮರಳಿ ಬಂದಳು ಸೀತೆ ಅನ್ನುವಂತಹ ಕನ್ನಡ ಹಾಡನ್ನ ಹಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಹದಿನಾಲ್ಕು_ವರ್ಷ_ವನವಾಸದಿಂದ ಮರಳಿ ಬಂದಳು ಸೀತೇ, ಮರಳಿ ಬಂದಳು ಸೀತೇ. ಸಾರ್ವಭೌಮ ಶ್ರೀರಾಮಚಂದ್ರನ ಪ್ರೇಮದ ಆಸರೆ ಒಂದೇ ಸಾಕೆಂದಳು ಆ ಮಾತೆ. ಹದಿನಾಲ್ಕು_ವರ್ಷ_ವನವಾಸದಿಂದ ಮರಳಿ ಬಂದಳು ಸೀತೇ, ಮರಳಿ ಬಂದಳು ಸೀತೇ. ಅಗ್ನಿ ಪರೀಕ್ಷೆಯ ಸತ್ವ ಪರೀಕ್ಷೆಗೆ ಗುರಿಯಾದಳು ಸೀತೆ. ಅಗ್ನಿ ಪರೀಕ್ಷೆಯ ಸತ್ವ ಪರೀಕ್ಷೆಗೆ ಗುರಿಯಾದಳು ಸೀತೆ. ಅಗ್ನಿಯೇ ದಹಿಸದೆ ಘೋಷಿಸಿದ ಸೀತೆ ಪುನೀತೆ, ಸೀತೆ ಪುನೀತೆ. ಅಲ್ಪಾಗಸನ ಕಲ್ಪನೆ ಮಾತಿಗೆ ಅಳುಕಿದ ಶ್ರೀರಾಮ. ಅಲ್ಪಾಗಸನ ಕಲ್ಪನೆ ಮಾತಿಗೆ ಅಳುಕಿದ ಶ್ರೀರಾಮ. ಸೀತೆ ಕಲುಷಿತೆ, ಸೀತೆ ದೂಷಿತೆ ಎಂದನೆ ರಾಜ ರಾಮ. ಮತ್ತೆ ಸೀತೆಯ ಕಾಡಿಗಟ್ಟಿದ ನ್ಯಾಯವಾದಿ ರಾಮ. ಹದಿನಾಲ್ಕು_ವರ್ಷ_ವನವಾಸದಿಂದ ಮರಳಿ ಬಂದಳು ಸೀತೇ, ಮರಳಿ ಬಂದಳು ಸೀತೇ. ಸಾರ್ವಭೌಮ ಶ್ರೀರಾಮಚಂದ್ರನ ಪ್ರೇಮದ ಆಸರೆ ಒಂದೇ ಸಾಕೆಂದಳು ಆ ಮಾತೆ. ಹದಿನಾಲ್ಕು_ವರ್ಷ_ವನವಾಸದಿಂದ ಮರಳಿ ಬಂದಳು ಸೀತೇ, ಮರಳಿ ಬಂದಳು ಸೀತೇ. ಪೂರ್ಣ ಗರ್ಭಿಣಿ ಪುಣ್ಯರೂಪಿಣಿಯ ಕಂಡನು ವಾಲ್ಮೀಕಿ. ಪೂರ್ಣ ಗರ್ಭಿಣಿ ಪುಣ್ಯರೂಪಿಣಿಯ ಕಂಡನು ವಾಲ್ಮೀಕಿ. ಲೋಕಮಾತೆಗೆ ಶೋಕ ಸಾಗರವೇ ನಿರ್ದಯಿ ರಾಮ, ನಿರ್ದಯಿ ರಾಮ.
ಪರ್ಣ ಕುಟೀರದೆ ಲವಕುಶ ಜನನ, ಸೀತೆಗೆ ಶಾಂತಿ ನಿಕೇತನ. ಪರ್ಣ ಕುಟೀರದೆ ಲವಕುಶ ಜನನ, ಸೀತೆಗೆ ಶಾಂತಿ ನಿಕೇತನ. ಪರಮ ಪಾವನೆ ಪ್ರಾಣವಲ್ಲಭೆ ಎನ್ನುತ್ತ ರಾಮನ ಆಗಮನ. ಸಂಗಮ ಸಮಯದೆ ಭೂಕಂಪನ, ಚಿರವಿರಹವೇ ಜಾನಕಿ ಜೀವನ. ಹದಿನಾಲ್ಕು_ವರ್ಷ_ವನವಾಸದಿಂದ ಮರಳಿ ಬಂದಳು ಸೀತೇ, ಮರಳಿ ಬಂದಳು ಸೀತೇ. ಸಾರ್ವಭೌಮ ಶ್ರೀರಾಮಚಂದ್ರನ ಪ್ರೇಮದ ಆಸರೆ ಒಂದೇ ಸಾಕೆಂದಳು ಆ ಮಾತೆ. ಹದಿನಾಲ್ಕು_ವರ್ಷ_ವನವಾಸದಿಂದ ಮರಳಿ ಬಂದಳು ಸೀತೇ, ಮರಳಿ ಬಂದಳು ಸೀತೇ, ಮರಳಿ ಬಂದಳು ಸೀತೇ.
ಈ ಹಾಡನ್ನ ಪೂರ್ತಿಯಾಗಿ ಕೇಳೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಸೊ ಈ ಹಾಡು ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಿಸಿರುವಂತಹ ಶರಪಂಜರ ಚಿತ್ರದ್ದು. ಕಲ್ಪನಾ ಅವರು ಆಕ್ಟ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿ. ಆಮೇಲೆ ಇದನ್ನ ವಿಜಯಭಾಸ್ಕರ್ ಅವರು ಸಂಗೀತ ನೀಡಿದ್ದಾರೆ. ಆಮೇಲೆ ಇದನ್ನ ಒರಿಜಿನಲ್ ಆಗಿ ಹಾಡಿದವರು ಪಿ ಸುಶೀಲಾ ಮ್ಯಾಮ್. ಆಮೇಲೆ ಇದನ್ನ ವಿಜಯನರಸಿಂಹ ಅನ್ನುವಂಥವ್ರು ಸಾಹಿತ್ಯನ ಬರೆದಿದ್ದಾರೆ. ಸೊ ಸಾಹಿತ್ಯ ತುಂಬಾ ಚೆನ್ನಾಗಿದೆ. ಹೆಂಗಂದ್ರೆ ಒಂದು ವನವಾಸದ ನಂತರ ಸೀತೆ ಜೀವನನ ಇಷ್ಟು ಸಾಲುಗಳಲ್ಲಿ ತುಂಬಾ ಚೆನ್ನಾಗಿ ಅರ್ಥಗರ್ಭಿತವಾಗಿ ಅವರು ವಿಜಯನರಸಿಂಹ ಸರ್ ಅವರು ಬರೆದಿದ್ದಾರೆ. ಅದು ತುಂಬಾ ಹಳೆಯ ಓಲ್ಡ್ ಸಾಂಗ್ ಇದು. ಆದ್ರೂ ಕೂಡ ಇನ್ನೂ ನಮಗೆ ಆ ಭಾವನೆಯಲ್ಲಿ ನಮ್ಮನ್ನ ಮಿಂದೇಳೋ ಹಾಗೆ ಮಾಡುತ್ತೆ. ಸೊ ನಾವು ಆಕ್ಚುಲಿ ಪುಟ್ಟಣ್ಣ ಕಣಗಾಲ್ ಸರ್ನ ಮಿಸ್ ಮಾಡ್ಕೊಳ್ತೀವಿ ಅವ್ರ ಸಿನಿಮಾಗಳನ್ನ. ತುಂಬಾ ಚೆನ್ನಾಗಿರುವಂತ ಒಂದು ಸಿನಿಮಾ ಇದು. ಅವ್ರ ಸಿನಿಮಾಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಆಮೇಲೆ ಭಾವನಾತ್ಮಕವಾಗಿ ನಮ್ಮನ್ನ ಅದ್ರಲ್ಲಿ ತೊಡಗಿಸ್ಕೊಳ್ತಾ ಇತ್ತು. ಸೊ ಅಂಥದ್ರಲ್ಲಿ ಈ ಸಾಂಗ್ ಕೂಡ ನಮ್ಮನ್ನ ತುಂಬಾ ಭಾವನಾತ್ಮಕವಾಗಿ ತೊಡಗಿಸ್ಕೊಳುತ್ತೆ ಈ ಸಾಂಗು. ಆಮೇಲೆ ಸಾಹಿತ್ಯ ಆಕ್ಚುಲಿ ಅವ್ರಿಗೆ ತುಂಬಾ ಹ್ಯಾಟ್ಸ್ ಆಫ್ ಹೇಳ್ಬೇಕು. ವಿಜಯನರಸಿಂಹ ಸರ್ ಸಾಹಿತ್ಯ ತುಂಬಾ ಚೆನ್ನಾಗಿದೆ ಇದು ಸಾಹಿತ್ಯ. ಸೊ ನನ್ನ ಹಾಡು ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಆಮೇಲೆ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ನಾನು ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.